ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಗಳಲ್ಲಿ ರಾಯರಲ್ಲಿ ಇರತಕ್ಕಂಥ ಗುಣಗಳನ್ನು ಕೆಲವೊಂದು ಗುಣಗಳಾದರೂ ಕೂಡ ನಮ್ಮಲ್ಲಿ ಮೇಳೈಸಿದರೆ ಪ್ರಾಯಃ ನಾವು ಸನ್ಮಾರ್ಗದಲ್ಲಿ ಇರುವಂತೆ ಸಾಧ್ಯವಾಗುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ಅನೇಕ ಗುಣಗಳನ್ನು, ರಾಯರ ಗುಣಗಳನ್ನು ನಿರೂಪಣೆ ಮಾಡ್ತಾ ಇದ್ದಾರೆ ಕೃಷ್ಣಾವಧೂತರು. ವಸ್ತುತಃ ನಮಗೆ ಧ್ರುವ ನಕ್ಷತ್ರ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಕೂಡ ಪ್ರಯತ್ನದಲ್ಲಿ ಇದ್ದರೆ ಆ ಧ್ರುವ ನಕ್ಷತ್ರವನ್ನು ಮುಟ್ಲಿಕ್ಕೆ ಅಸಾಧ್ಯವಾದರೂ ಕೂಡ ಅದರ ಸಮೀಪಕ್ಕಾದರೂ ಕೂಡ ಹೋಗಲಿಕ್ಕೆ ಸಾಧ್ಯ ಅನ್ನುವುದರ ಹಿನ್ನೆಲೆಯಲ್ಲಿ ಯಾವ ರೀತಿಯಲ್ಲಿ ನಾವು ಉತ್ತಮವಾದ ಕೆಲಸಗಳನ್ನು ಜೀವನದಲ್ಲಿ ಮಾಡ್ತೇವೋ ಹಾಗೆ ರಾಯರ ಈ ಗುಣಗಳ ಚಿಂತನೆಯ ಉದ್ದೇಶವೂ ಕೂಡ ಇದೇ ಆಗಿದೆ. ಹಾಗಾಗಿ ಇವತ್ತಿನ ದಿನ ರಾಯರ ಗುಣಚಿಂತನೆಯಲ್ಲಿ ಇನ್ನೊಂದು ಉತ್ತಮವಾದ ನಾಮ
ಓಂ ಕಾಪಥವರ್ಜಿತಾಯ ನಮಃ.
ಆ ಪದದ ಚಿಂತನೆಯ ಮುಖ್ಯ ಅರ್ಥ ಏನು ಅಂದರೆ, ಕೆಟ್ಟ ಮಾರ್ಗವನ್ನು ತೊರೆದಿರತಕ್ಕಂಥವರು, ಅರ್ಥಾತ್ ಕೆಟ್ಟ ಮಾರ್ಗವನ್ನು ಬಿಟ್ಟವರು ಈ ರಾಘವೇಂದ್ರ ತೀರ್ಥರು. ರಾಘವೇಂದ್ರ ತೀರ್ಥರು ಕೆಟ್ಟ ಮಾರ್ಗದಲ್ಲಿ ತಮ್ಮ ಜೀವನ ಪಯಣವನ್ನು ನಡೆಸಿಲ್ಲ ಅನ್ನೋದು ಅಕ್ಷರಶಃ ಸತ್ಯವಾದ ಮಾತೆ. ಆದರೆ ಪ್ರಪಂಚದಲ್ಲಿ ನಮಗೆ ಜೀವನದಲ್ಲಿ ಕೆಟ್ಟ ಮಾರ್ಗಗಳು ಅಂತ ಯಾವ್ದ್ಯಾವ್ದು ಇದ್ದಾವೆ, ಅವರು ಯಾವ ರೀತಿಯಾಗಿ ಜೀವನದ ಪಯಣವನ್ನು ಮುನ್ನಡೆಸಿಕೊಂಡು ಹೋದರೋ ನಾವು ಕೂಡ ಅದೇ ರೀತಿಯಾದ ಕೆಟ್ಟ ಮಾರ್ಗವನ್ನು ಪರಿತ್ಯಾಗ ಮಾಡಿ ಜೀವನದ ಪಯಣವನ್ನು ಮುನ್ನಡೆಸಬೇಕು ಅನ್ನೋದರ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಸ್ತೋತ್ರ ಮಾಡ್ತಾ ಇದ್ದಾರೆ. ಓಂ ಕಾಪಥವರ್ಜಿತಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರ ಮಾಡ್ತಾ ಇದ್ದಾರೆ. ನಾವೆಲ್ಲ ಇವತ್ತಿನ ದಿನ ಸಂಸಾರದಲ್ಲಿ ಇದ್ದೇವೆ, ಅನೇಕ ಮಾರ್ಗಗಳನ್ನು ನಾವಿವತ್ತಿನ ದಿನ ಹುಡ್ಕೊಂಡು ಹೋಗ್ತಾ ಇರ್ತೇವೆ. ಪ್ರಪಂಚ ತುಂಬ ವಿಶಾಲವಾಗಿದೆ, ಕಾಲ ಬದಲಾಗಿದೆನೋ ಪರಿಸರ ಬದಲಾಗಿದೆನೋ ಗೊತ್ತಿಲ್ಲ, ಕಾಲ ಅಂತೂ ಅದೇ ರೀತಿಯಾಗಿ ಮುನ್ನಡೀತಾ ಇದೆ. ಪರಿಸರದ ಪ್ರಭಾವದಿಂದ ಇವತ್ತಿನ ದಿನ ಅನೇಕ ಮಾರ್ಗಗಳು ಇವತ್ತಿನ ದಿನ ತೆರೆದುಕೊಂಡಿದ್ದಾವೆ. ಒಳ್ಳೆ ಮಾರ್ಗಗಳಲ್ಲಿಯೂ ಕೂಡ ಅಷ್ಟೇ, ಕೆಟ್ಟ ಮಾರ್ಗಗಳಲ್ಲಿಯೂ ಕೂಡ ಅಷ್ಟೇ. ಪ್ರಾಯ ಒಳ್ಳೆ ದಾರಿಯಲ್ಲಿ ಎಷ್ಟು ನಮಗೆ ಇವತ್ತಿನ ದಿನ ಅವಕಾಶ ಇದೆನೋ ಅದಕ್ಕಿಂತ 10 ಪಟ್ಟು ಅವಕಾಶ ಇವತ್ತಿನ ದಿನ ಕೆಟ್ಟ ಮಾರ್ಗಗಳಲ್ಲಿ ನಾವು ಕಾಣುತ್ತೇವೆ. ಹಾಗಾದ್ರೆ ಒಬ್ಬ ಮನುಷ್ಯನಿಗೆ ತಾನು ಜೀವನದ ಪಯಣವನ್ನು ನಡೆಸ್ತಾ ಇರಬೇಕಾದ್ರೆ ಕೆಟ್ಟ ಮಾರ್ಗದಲ್ಲಿ ಪ್ರವೃತ್ತಿ ಮಾಡಬೇಕೋ ಉತ್ತಮ ಮಾರ್ಗದಲ್ಲಿ ಪ್ರವೃತ್ತಿಯನ್ನು ಮಾಡಬೇಕು ಅಂತ ಹೇಳಿದಾಗ ಆಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ, ಅನೇಕರು ಅನೇಕ ರೀತಿಯಾದ ಮಾರ್ಗಗಳನ್ನು ಇವತ್ತಿನ ದಿನ ಉಪದೇಶ ಮಾಡ್ತಾರೆ. ಪ್ರಾಯ ಎಲ್ಲರೂ ಕೂಡ ತಮ್ಮ ತಮ್ಮ ತಲೆಗೆ ಯಾವ್ದು ಸರಿ ತೋಚತ್ತೋ ಆಯಾಯ ಮಾರ್ಗವನ್ನೇ ಇವತ್ತಿನ ದಿನ ಉಪದೇಶವನ್ನ ಮಾಡುತ್ತಾರೆ. ಅದು ಸರಿಯೂ ಇರಬಹುದು, ತಪ್ಪೂ ಕೂಡ ಇರಬಹುದು. ಹಾಗಾದ್ರೆ ಸರಿಯಾದ ಮಾರ್ಗ ಯಾವುದು ಅಂತ ನಮಗೆ ಗೊತ್ತಾಗಬೇಕು ಅಂತಾದ್ರೆ ಸರಿಯಾದ ಗುರುಗಳನ್ನು ನಾವು ಇವತ್ತಿನ ದಿನ ಹುಡ್ಕೊಂಡು ಹೋಗಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಸರಿಯಾದ ಗುರುಗಳು ನಮಗೆ ಜೀವನದಲ್ಲಿ ಸಿಕ್ಕರೆ ನಮ್ಮ ಜೀವನ ಅತ್ಯಂತ ಪರಮ ಪಾವನ ಆಗಿ ಹೋಗ್ಬಿಡುತ್ತೆ. ರಾಘವೇಂದ್ರ ತೀರ್ಥರಂಥ ಅಪರೋಕ್ಷ ಜ್ಞಾನಿಗಳಿಗೆ ಸಿಕ್ಕ ಗುರುಗಳು ಯಾರು? ಸುಧೀಂದ್ರ ತೀರ್ಥರಂಥ ಜ್ಞಾನಿಗಳು, ದೊಡ್ಡ ತಪಸ್ವಿಗಳು, ಅನೇಕ ಕಾವ್ಯ ಶಾಸ್ತ್ರ ಗ್ರಂಥಗಳನ್ನ ದಾರ್ಶನಿಕ ಪ್ರಪಂಚಕ್ಕೆ ನೀಡಿದಂಥವರು. ಹಾಗಾದ್ರೆ ಸುಧೀಂದ್ರ ತೀರ್ಥರಂಥ ಉತ್ತಮ ಗುರುಗಳು ರಾಘವೇಂದ್ರ ತೀರ್ಥರಿಗೆ ಸಿಕ್ಕಿರೋ ಕಾರಣದಿಂದ ಇವತ್ತಿನ ದಿನ ರಾಘವೇಂದ್ರ ತೀರ್ಥರು ನಡೆಸಿದ ಪಯಣವನ್ನು ನಾವು ನೋಡೋದು ಅಂತಾದ್ರೆ ಹೆಜ್ಜೆ ಹೆಜ್ಜೆಗೂ ಕೂಡ ಅಂಥ ಜೀವನವನ್ನು ನಾವು ನಡೆಸಬೇಕು ಅನ್ನುವಂತಹ ಸ್ಫೂರ್ತಿ ನಮ್ಮ ಜೀವನದಲ್ಲಿ ಇವತ್ತಿನ ದಿನ ಬರುತ್ತೆ. ಒಬ್ಬ ಮನುಷ್ಯ ತನ್ನ ಜೀವನದ ಮಾರ್ಗವನ್ನು ಅನುಸರಿಸಲಿಕ್ಕೆ ಅನೇಕ ಕಾರಣಗಳನ್ನು ಇವತ್ತಿನ ದಿನ ನಾವು ಕಾಣಬಹುದು. ತನ್ನ ಮನೆಯ ಪರಿಸರ ಕಾರಣ ಆಗಿರಬಹುದು, ಅಥವಾ ತಾನು ಹೊರಗಡೆ ಹೋಗ್ತಕ್ಕಂತಹ ಶಾಲೆಯ ಪರಿಸರ, ಅಥವಾ ಉನ್ನತ ಶಿಕ್ಷಣಕ್ಕೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಕಾಲೇಜಿನ ಪರಿಸರ ಆಗಿರಬಹುದು. ಹೀಗೆ ಅನೇಕ ಪರಿಸರಗಳ ಪ್ರಭಾವದಿಂದ ಇವತ್ತಿನ ದಿನ ಪ್ರತಿಯೊಬ್ಬ ಪುರುಷನೂ ಕೂಡ ದ್ವಂದ್ವದಲ್ಲಿ ಬಿದ್ದುಬಿಟ್ಟಿದ್ದಾನೆ. ಯಾವುದು ಸರಿ, ಯಾವುದು ತಪ್ಪು. ತಪ್ಪು ಅಂತ ಆಲೋಚನೆ ಮಾಡಿದಾಗ ಅದರಲ್ಲೂ ಕೂಡ ಸಹಜವಾಗಿ ಅನೇಕ ಉತ್ತಮ ಅಂಶಗಳು ಇವತ್ತಿನ ದಿನ ಕಾಣಿಸುತ್ತೆ.
ಸರಿಯಾದ ಮಾರ್ಗದಲ್ಲಿ ಹೋಗೋದು ಅಂತಾದರೆ ಅನೇಕ ತಪ್ಪು ಅಂಶಗಳು ಕೂಡ ಇವತ್ತಿನ ದಿನ ಕಾಣಿಸುತ್ತೆ. ಪುರಾಣ ಮಿತ್ತೇವನ ಸಾಧು ಸರ್ವಂ ನ ಚಾಪಿ ಕಾವ್ಯಂ ನವಮಿತ್ಯವದ್ಯಂ ಅನ್ನುವಂತಹ ಉಕ್ತಿಯನ್ನ ಕವಿಗಳು ಹಿಂದೆನೇ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಇವತ್ತು ಈ ಮಾತನ್ನು ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ನಾವು ಜೀವನದಲ್ಲಿ ಒಂದು ಉತ್ತಮವಾದ ಗುರಿಯನ್ನು ಇಟ್ಟುಕೊಂಡು ಭಗವಂತನ ಹತ್ತಿರ ನಮ್ಮ ಹೆತ್ತ ತಂದೆ ತಾಯಿಗಳು ಅಥವಾ ಉತ್ತಮರಾದ ಗುರುಗಳ ಮಾರ್ಗದರ್ಶನದಂತೆ ನಾವು ಜೀವನವನ್ನು ನಡೆಸ್ತಾ ಇದ್ವಿ ಅಂತಾದರೆ ನಾವು ಕೂಡ ಇವತ್ತಿನ ದಿನ ಕೆಟ್ಟ ಮಾರ್ಗದಲ್ಲಿ ಪ್ರವೃತ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ಸಮಾಜವನ್ನು ನಾವು ನೋಡ್ತಾ ಇದ್ವಿ ಅಂದರೆ ಎಲ್ಲ ರೀತಿಯ ಜನಗಳನ್ನು ಕೂಡ ಇವತ್ತಿನ ದಿನ ಸಮಾಜದಲ್ಲಿ ಕಾಣ್ತೇವೆ. ಮೊದಲು ಕೆಟ್ಟವರಾಗಿದ್ದು ನಂತರ ಒಳ್ಳೆಯವರಾದವರು ಕೂಡ ಇದ್ದಾರೆ, ಮೊದಲು ಒಳ್ಳೆಯವರಾಗಿದ್ದು ನಂತರ ಕೆಟ್ಟವರಾದವರು ಕೂಡ ಇದ್ದಾರೆ. ಯಾರ್ಯಾರಿಗೆ ಅವರ ಆತ್ಮಸಾಕ್ಷಿ ಎನ್ನುವಂತಹದ್ದೇನಿದೆ, ಏನೇನು ಪ್ರೇರೇಪಣೆಯನ್ನು ನೀಡತ್ತೋ ಅದಕ್ಕನುಗುಣವಾಗಿ ಇವತ್ತಿನ ದಿನ ಪುರುಷ ತನ್ನ ಕೆಲಸವನ್ನ ಮಾಡಲಿಕ್ಕೆ ಪ್ರವೃತ್ತಿಯನ್ನು ಮಾಡ್ತಾನೆ. ನಾವು ಮಾತ್ರ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು. ಸದಾಕಾಲ ಸಜ್ಜನರ ಸಂಪರ್ಕ ನಮಗೆ ಜೀವನದಲ್ಲಿ ದೊರಕುವಂತೆ ಮಾಡುವಂತ ನಾವು ಪ್ರಾರ್ಥನೆ ಮಾಡ್ತಾ ಇರಬೇಕು. ಮೊದಲೇ ನಮ್ಮ ಪರಿಸ್ಥಿತಿ ಸರಿ ಇರಲ್ಲ, ಅದರಲ್ಲೂ ಈ ದುಷ್ಟರ ಸಂಪರ್ಕ ನಮಗೆ, ದುರ್ಜನರ ಸಂಪರ್ಕ ಜೀವನದಲ್ಲಿ ಉಂಟಾಯಿತು ಅಂತ ಹೇಳಿದರೆ ಅಕ್ಷರಶಃ ನಮ್ಮ ಜೀವನ ಬರಡಾಗಿ ಹೋಗೋದರಲ್ಲಿ ಸಂದೇಹ ಇಲ್ಲ. ಹಾಗಾಗಿ ರಾಘವೇಂದ್ರ ತೀರ್ಥರು ನಡೆದ ಯಾವ ಮಾರ್ಗ ಇದೆ ಇವತ್ತಿನ ದಿನ ಜೀವನದಲ್ಲಿ, ಅದೇ ರೀತಿಯಾದ ಮಾರ್ಗದಲ್ಲಿ ನಮಗೆ ನಡೆಯಲಿಕ್ಕೆ ಸಾಧ್ಯವಿಲ್ಲದಿದ್ದರೂ ಚಿಂತೆ ಇಲ್ಲ. ಕನಿಷ್ಠ ಪಕ್ಕ ಆ ಮಾರ್ಗವನ್ನಾದರೂ ಕೂಡ ಅನುಸರಿಸುವ ಪ್ರವೃತ್ತಿಯಲ್ಲಾದರೂ ಕೂಡ ನಾವು ಇದ್ದರೆ ನಮಗೆಷ್ಟೋ ಕಷ್ಟಗಳು ಇವತ್ತಿನ ದಿನ ದೂರ ಆಗತ್ತೆ, ಅನೇಕ ಆಪತ್ತುಗಳಿಂದ ನಾವು ಪಾರಾಗ್ತೇವೆ. ಸಮಾಜ ನಮ್ಮನ್ನು ಉತ್ತಮ ವ್ಯಕ್ತಿ ಅನ್ನುವಂತಹ ಒಂದು ಪರಿಗಣನೆಯನ್ನು ಮಾಡತ್ತೆ. ಸದ್ಗುಣಗಳು ದುರ್ಗುಣಗಳು ಎರಡೂ ಪರಸ್ಪರ ಗಲಾಟೆಯನ್ನು ಮಾಡ್ತಾನೆ ಇರುತ್ತೆ. ದುರ್ಗುಣಗಳಿಗೆ ತಾತ್ಕಾಲಿಕವಾದ ಜಯ ಸಿಕ್ಕರೂ ಕೂಡ ಶಾಶ್ವತವಾಗಿ ಜಯ ಸಿಗ್ತಕ್ಕಂತಹದ್ದು ಒಳ್ಳೆಯ ನಡತೆ, ಒಳ್ಳೆಯ ವ್ಯಕ್ತಿತ್ವ, ಉತ್ತಮವಾದ ಗುಣ, ಇವುಗಳಿಗೆ ಕೊನೆಗೆ ಜಯ ಅನ್ನೋದು ಸಿಗತ್ತೆ ಹೊರತು ಯಾವತ್ತೂ ಕೂಡ ದುಷ್ಟತನಕ್ಕೆ ಸಮಾಜದಲ್ಲಾಗಲಿ ಇತಿಹಾಸದಲ್ಲಾಗಲಿ ಅವಕಾಶವೇ ಇಲ್ಲ. ಕೌರವ ಪಾಂಡವರ ಮಧ್ಯೆ ಇವತ್ತಿನ ದಿನ ಗಲಾಟೆ ನಡೆಯಿತು.
ಪಾಂಡವರಿಗೆ ತಾತ್ಕಾಲಿಕವಾಗಿ ಸೋಲು ಸಿಕ್ಕಿದರೂ ಕೂಡ ಅಂತಿಮವಾಗಿ ಜಯ ಸಿಕ್ಕಿದ್ದು ಪಾಂಡವರಿಗೆ. ದುರ್ಯೋಧನ ದುಶ್ಯಾಸನರು ದುಷ್ಟತನದಿಂದ, ಅನ್ಯಾಯದಿಂದ ತಾತ್ಕಾಲಿಕವಾದ ಜಯವನ್ನ ಗಳಿಸಿದರೂ ಕೂಡ ಶಾಶ್ವತವಾಗಿ ಸೋಲನ್ನು ಒಪ್ಪುವಂತಾಯಿತು. ಇತಿಹಾಸದಲ್ಲಿ ದುಷ್ಟತನಕ್ಕೆ, ದುರಹಂಕಾರಕ್ಕೆ ಬೆಲೆ ಇಲ್ಲ ಅನ್ನೋದು ನಾವು ಸಮಾಜದಲ್ಲಿ ಇತಿಹಾಸವನ್ನು ನೋಡಿದಾಗ ನಾವು ಕಾಣ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಕೆಟ್ಟ ಮಾರ್ಗದಲ್ಲಿ ನಮ್ಮ ಮನಸ್ಸು ಪ್ರೇರೇಪಣೆ ಆಗುವಂತೆ, ಹೋಗದೇ ಇರುವಂತೆ ರಾಘವೇಂದ್ರ ತೀರ್ಥರೇ ನಮಗೆ ನೀವು ಅನುಗ್ರಹವನ್ನು ಮಾಡಿ ಅನ್ನುವ ಚಿಂತನೆಯೊಂದಿಗೆ ಕೃಷ್ಣಾವಧೂತರು ಓಂ ಕಾಪಥ ವರ್ಜಿತಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ ಕೃಷ್ಣಾವಧೂತರು.